Train ಹೋಯ್ತು ಗುರು, ಹೋಯ್ತು. ಅಯ್ಯೋ, ಜಸ್ಟ್ ಮಿಸ್. ಮೆಟ್ರೋ ಸ್ಟೇಷನ್ ಹುಡ್ಕೋದಕ್ಕೆ ಯಾವುದೋ ಶಾರ್ಟ್ ಕಟ್ ಗಲ್ಲಿ ಅಂತ ಹೇಳಿದ್ರು ಗೂಗಲ್ ಮ್ಯಾಪಲ್ಲಿ, ನೋಡ್ಕೊತ ಬಂದ್ವಿ. ಯಾವ ಗಲ್ಲಿ ಅಂತೇಳಿ ಗೊತ್ತಿಲ್ಲ, ಹೋಗ್ತಾ ಇದೆ. ಯಾವ್ದಾರು ಪಕ್ಕಲ್ಲಿ ಬೆಂಗಳೂರು ಇದ್ರೆ ಯಾವ ಗಲ್ಲಿ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹ್ಞೂ ಇದೆ ನೋಡ್ಗುರು ನಮ್ಮ ಮೆಟ್ರೋ ರೈಲ್ವೆ ಸ್ಟೇಷನ್ ಟಿಕೆಟು. ಇದಿದ್ರೇ ನೀವು ಯಾವ ಸ್ಟೇಷನ್ಗೆ ಹೋಗ್ಬೇಕು ಆ ಸ್ಟೇಷನ್ಗೆ ಹೋಗಿ ಇಳ್ಕೊಬೋದು. ಇದು ಸ್ಕ್ಯಾನ್ ಮಾಡಿ ಕೊಡ್ತಾರೆ. ಈಗ ಮೆಜೆಸ್ಟಿಕ್ ಸ್ಟೇಷನಿಂದ ನಾವು ಬೇರೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಕಾಯಿನ್ ಯೂಸ್ ಮಾಡಿಕೊಂಡು ಇದನ್ನು ಇಲ್ಲಿ ಇಟ್ಬಿಟ್ರೆ ಸ್ಕ್ಯಾನ್ ಆಗ್ಬಿಡುತ್ತೆ ಆಟೋಮೆಟಿಕಲಿ. ಆ್ಯಂಡ್ ನಾವು ಡೋರ್ ಓಪನ್ ಹೋದಾಗ ಮುಂದಕ್ಕೆ ಹೋಗ್ಬೋದು. ಸ್ಟೇಷನ್ ಚೆನ್ನಾಗಿದೆ, ಅಂಡರ್ಗ್ರೌಂಡಲ್ಲಿ ಇರುತ್ತೆ. ಸೊ ಹೋಗ್ತಾ ಇದ್ದೀವಿ. ಸ್ವಲ್ಪ ಖಾಲಿ ಇದೆ, ಯಾಕಂದ್ರೆ ನಾವು ಮಧ್ಯಾಹ್ನ ಟೈಮಲ್ಲಿ ಬಂದಿದ್ವಿ, ಸ್ವಲ್ಪ ಕ್ರೌಡ್ ಏನೂ ಇಲ್ಲ ಜಾಸ್ತಿ. ಸೊ ಹೋಗ್ತಾ ಇದ್ದೀವಿ ಗುರು. ಟ್ರೈನ್ ಏನೋ ಬಂದಿಲ್ಲ, ವೇಟ್ ಮಾಡ್ತಾ ಇದ್ವಿ. ಒಂದು ಎರಡು ಮೂರು ನಿಮಿಷ ಅಂದ್ರೆ ಬಂದ್ಬಿಡುತ್ತೆ. ಖಾಲಿ ಖಾಲಿ ಕಾಗದ ಇದ್ದಂಗೆ ಇದೆ ಸ್ಟೇಷನ್ ಸದ್ಯ ಮಧ್ಯಾಹ್ನ ಟೈಮಲ್ಲಿ. ಟ್ರೈನ್ ಬಂತು ಗುರು, ಬಂತು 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 ಬಂತು. ಏ ಹೋಯ್ತು ಹೋಯ್ತು, ಬಂತು ಬಂತು, ಹೋಯ್ತು ಗುರು. ಏ ಬಂತು ಗುರು ಟ್ರೈನು. ವಾಹ್, ಸೂಪರ್ ಆಗಿದೆ. ಜಪಾನ್ ಮೀರ್ಸೋ ಸ್ಟೈಲಲ್ಲಿ ಇದೆ ಇದು. ಟ್ರೈನ್ ಸೌಂಡ್ ನೋಡು ಗುರು, ಸೂಪರ್ ಆಗಿದೆ. ಇದು ಸ್ಟೇಷನ್ ಸಾರಿ ಟ್ರೈನ್ ಒಳಗಡೆ ತುಂಬ ಲಕ್ಸುರಿಯಸ್ ಆಗಿ ಕಾಣ್ತಾ ಇದೆ, ಸೂಪರ್ ಆಗಿದೆ. ಹೊರಗೆ ನೋಡು ಗುರು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ರಾಜಕಾಲುವೆ ಒಂದು ಆ ಕಡೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕೂಡ ಕಾಣ್ತಾ ಇದಾವೆ. ನನಗಂತೂ ಒಂದು ಒಳ್ಳೆಯ ಅನುಭವ. ಯಾವುದು ವಿಂಡೋ ಇಲ್ಲಿ ಓಪನ್ ಇರೋದಿಲ್ಲ, ಎಲ್ಲ A C. May be water filter ಮಾಡೋದಿರುತ್ತೆ ಅನ್ಸುತ್ತೆ ಬೆಂಗಳೂರಿಗೆಲ್ಲ ಸರಬರಾಜು ಮಾಡೋದು.
ರೈಲು ಈಗ ಕೆಂಗೇರಿ ಬಸ್ ಟರ್ಮಿನಲ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
ಮತ್ತೆ ಮುಂದೆ ಯಾವ ಸ್ಟೇಷನ್ ಬರುತ್ತೆ, ಯಾವ ಸೈಡ್ ಬರುತ್ತೆ, ರೈಟ್ ಸೈಡ್ ಬರುತ್ತೆ, ಲೆಫ್ಟ್ ಸೈಡ್ ಬರುತ್ತೆ ಅನ್ನೋದು ಕೂಡ ಇಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದು ಒಳಗಡೆ ನೋಡಿ ಎಷ್ಟು ಸೈಲೆಂಟಾಗಿ ಹೋಗ್ತದೆ, ಏನು ಜಾಸ್ತಿ ಶೇಕ್ ಇಲ್ಲ, ಏನಿಲ್ಲ. ಫುಲ್ ಒಂಥರ ಐಫರ್ ರಾಯಲಲ್ಲಿ ಹೋಗೋ ರೀತಿ ಒಂದು ಫೀಲಿಂಗ್ ಬರುತ್ತೆ.
Please mind the gap while deboarding.
ಬಂತು ನಮ್ಮ ಸ್ಟೇಷನ್ ಅಂತೂ ಇಂತೂ ಲೆಫ್ಟ್ ಸೈಡ್ ಬಂದಿದೆ.
ಹ್ಮ್ ఏం ప్రాబ్లం ఆలేదా?
ಸೊ ಇಳ್ಕೊಂಡು ಹೋಗ್ತಾ ಇರೋದು ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ. ಆಟೋಮೆಟಿಕ್ ಡೋರ್ ಓಪನ್ ಆಗಿತ್ತು.
ನೋಡ್ಬೋದು, ದೊಡ್ಡ ಉದ್ದ ಹಾವು ಇದ್ದಂಗಿದೆ. ಇದು ಅಂಡರ್ಗ್ರೌಂಡು. ನೀವು ಏನಾದರೂ ಶಾರ್ಟ್ಕಟ್ಟಾಗಿ ಹೊರಗೆ ಹೋಗಬೇಕು ಅಂದರೆ ಕೂಡ ಇದೆ ಇದೊಂದು ದಾರಿ. ಇಲ್ಲ ಅಂತಂದರೆ ನೀವು ಮತ್ತೆ ಒಂದು ನಿಮಗೆ ಮೆಟ್ಲು ಕೂಡ ಇರುತ್ತೆ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಿಮ್ಮ ಸ್ಟೇಷನು ಸಬ್ ಸ್ಟೇಷನ್ ಇರುತ್ತಲ್ಲ ಅಲ್ಲಿ ಕೂಡ ಹೋಗಿ ಇಳ್ಕೋಬೋದು. ಎಲ್ಲ ಐಫೈ ಲೆಕ್ಕದಲ್ಲೇ ಮಾಡಿದ್ದಾರೆ ಬಿಡಿ. ಎಲ್ಲ ಸೊ ಕ್ರೌಡ್ ಇಲ್ಲ, ಸೊ ಎಲ್ಲ ಖಾಲಿ ಇದೆ. ಮೇ ಮೆಜೆಸ್ಟಿಕ್ಕಿಂದ ಮತ್ತೆ ಹೋಗ್ಬೇಕಾದ್ರೆ ಸಾಯಂಕಾಲ ಟೈಮಲ್ಲಿ ನೋಡು ಗುರು, ಜಸ್ಟ್ ಸ್ವಲ್ಪ ಟಚ್ ಆದ ಕೂಡಲೇ ಗೇಟ್ ಓಪನ್ ಆಗಿಬಿಡ್ತು. ಕಾಯಿನ್ ಏನು ಇಟ್ಕೊಳ್ಳೋದೇ ಬೇಕಾಗಿಲ್ಲ ಜಾಸ್ತಿ. ಓ ಈಗ ಈವ್ನಿಂಗ್ ಟೈಮಲ್ಲಿ ಕ್ರೌಡ್ ಕಾಣ್ತಾ ಇದೆ ನೋಡಿ.
ಹಾ,
ಟ್ರೈನ್ ಕೂಡ ಫುಲ್ ರಶ್ ರಶ್ ಆಗಿ ಹೋಗ್ತಾ ಇದೆ ಆಲ್ರೆಡಿ.
ಫೋನ್ ತಡೆಯಲ್ಲ.
ಜನಗಳು ಲೈನಾಗಿ ನಿಂತಿದ್ದಾರೆ. ನಮ್ಮ ಸ್ಟೇಷನ್ಗಳಲ್ಲಿ ನಿಂತಿರೋ ಹಾಗೆ ರಶ್ ಆಗಿ ನಿಂದಿರೋದಿಲ್ಲ. ಇಲ್ಲಿ ಎಲ್ಲ ಸ್ವಲ್ಪ ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು, ಆಗಲೇ ಚೆನ್ನಾಗಿ ಹೋಗೋರ್ಗೂ ಬರೋರ್ಗೂ ಅನುಕೂಲ ಆಗುತ್ತೆ ಅಂತೇಳಿ ಮಾಡಿದ್ದಾರೆ ಸಿಸ್ಟಮ್ನ.
ತಳ್ಳಿ.
ಇಲ್ಲಿ ನೋಡ್ಬೋದು, ಅಲ್ಲೆಲ್ಲ ಲೈನಾಗಿ ನಿಂತಿದ್ದಾರೆ.
ಅಯ್ಯೋ,
ಹೋಗೋರ್ಗೆ ಅವಕಾಶ ಮಾಡ್ತಿದ್ದಾರೆ ಆ್ಯಂಡ್ ಬರೋರು ಕೂಡ ಒಂದು ಅವಕಾಶ ಇದೆ.
ಸಾರಿ.
ಕ್ರೌಡ್ ಇದೆ ಗುರು, ಬೆಳಗ್ಗಿದ್ದ ಮಧ್ಯಾಹ್ನ ಇದ್ದಷ್ಟು ಇದಿಲ್ಲ.
ಗಮನ.
ಈಗ ನೋಡಿ ಗುರು, ಮತ್ತೆ ಹೋಗ್ತಾ ಇದೆ ಬೇರೆ ಕಡೆ.
Train will arrive in Magadi Road and doors will open on the left.
ಇಲ್ಲೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ buildings ಕೂಡ ನೋಡ್ತಾ ಇರ್ಬೋದು.
Please mind the gap while deboarding.
view ಅಂತೂ ಸಖತ್ತಾಗಿ ಕಾಣುತ್ತೆ. ಟ್ರಾಫಿಕ್ಕಿಂದ ಎಸ್ಕೇಪ್ ಆಗ್ಬೇಕಂದ್ರೆ ಇದು ಒಂದೇ ರೂಟು. ಇಲ್ಲಾಂದರೆ ನೀವು ಹದಿನೈದು ನಿಮಿಷ ಇರೋ ದಾರಿನ ಎರಡು ತಾಸಲ್ಲಿ ಟ್ರಾವೆಲ್ ಮಾಡಬೇಕಾಗುತ್ತೆ, ಬಸ್ಸಲ್ಲಾಗಲಿ ಬೇರೆ ಅದರಲ್ಲಾಗಲಿ. ಸ್ಟೇಷನ್ ಬಂತು ಗುರು, ಮೇ ಬಿ ಲೆಫ್ಟ್ ರೈಟ್ side ಬಂದಿದೆ, ಇಳಿತಾ ಇದ್ದೀವಿ. ಇದು ಮೆಟ್ರೋ ಟ್ರೈನ್ ಟಿಕೆಟ್ ಗುರು. ನಮ್ಮ ಮೆಟ್ರೋ ಅಂತ ಮೇಲೆ ಪ್ರಿಂಟ್ ಹಾಕಿರ್ತಾರೆ. ಇದು ನಾನು ಯಾವ ಯಾವ ಸ್ಟೇಷನ್ಗೆ ಹೋಗ್ಬೇಕು ಆ ಸ್ಟೇಷನ್ಗೆ ಅವರು ರಿಜಿಸ್ಟರ್ ಮಾಡಿ ಕಂಪ್ಯೂಟ್ರಲ್ಲಿ ನಿಮ್ಗೆ ಕೊಡ್ತಾರೆ. ಎಲ್ಲ ಟಿಕೆಟ್ಗಳು ಸೇಮ್ ಆಗಿರ್ತವೆ. ಸೊ ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಹೋಗಬೇಡಿ, ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಯಾವ ಸ್ಟೇಷನ್ ಬೇಕೋ ಆ ಸ್ಟೇಷನ್ ಮಾತ್ರ ತೊಗೊಂಡು ಇಳೀರಿ. ಈ ಮೆಟ್ರೋ ಟಿಕೆಟ್ನ ಯೂಸ್ ಮಾಡ್ಕೊಂಡು ಹೇಗೆ ನಿಮ್ಮ ಸ್ಟೇಷನ್ ಬಂದಾಗ ಹೊರಗಡೆ ಹೋಗೋದಕ್ಕೆ ಹೇಗೆ ಯೂಸ್ ಮಾಡ್ಕೊಳ್ತಾರೆ ಅನ್ನೋದನ್ನು ಗೆಸ್ ಮಾಡಿ ಗುರು, ನೋಡೋಣ, ಕಮೆಂಟಲ್ಲಿ ತಿಳಿಸಿ. Thank you, take care of all of. ಎಲ್ಲರಿಗೂ ಶೇರ್ ಮಾಡಿ ಗುರು, ಹೆಲ್ಪ್ ಆಗುತ್ತೆ ಎಲ್ಲರಿಗೂ. Thank you, take care.
ಹಾ.